ಎಲ್ಲರಿಗೂ ನಮಸ್ಕಾರ. ಮಂತ್ರಾಲಯ ಪ್ರಭು ಶ್ರೀ ರಾಘವೇಂದ್ರ ಸ್ವಾಮಿಗಳು ಇಡೀ ವಿಶ್ವಕ್ಕೆ ಕರುಣೆಯ ಕಳಶ. ಅವರ ತಪಸ್ಸು, ಜ್ಞಾನ, ಕರುಣೆ ಹಾಗೂ ಪವಾಡಗಳು ಇಂದಿಗೂ ಕೋಟ್ಯಂತರ ಭಕ್ತರಿಗೆ ಆಧಾರ. ರಾಯರ ಅನುಗ್ರಹದಿಂದ ಕಷ್ಟಗಳು ಪರಿಹಾರವಾಗಿ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ. ಮುನ್ನೂರ ಐವತ್ನಾಲ್ಕನೇ ಶ್ರೀ ಗುರು ಸಾರ್ವಭೌಮರ ಆರಾಧನೆ ಪ್ರಯುಕ್ತ ಬೆಂಗಳೂರಿನ ಬಾಗಲೂರು ಸಮೀಪದಲ್ಲಿರುವ ಮರಳುಗುಂಟೆಯಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ನೂತನ ಮಠದ ಶಿಲಾನ್ಯಾಸ ಮತ್ತು ಭವ್ಯ ಕಟ್ಟಡ ನಿರ್ಮಾಣ ಕಾರ್ಯಕ್ಕೆ ನಾಂದಿ ಹಾಡುತ್ತಾ, ರಾಯರ ಅನುಗ್ರಹ ಎಲ್ಲರ ಮನೆ ಬಾಗಿಲಿಗೂ ತಲುಪಿಸುವ ದಿವ್ಯ ಸಂಕಲ್ಪವೇ ಶ್ರೀಪಂಚಮುಖಿ ಮುಖ್ಯಪ್ರಾಣ ಸೇವಾ ಟ್ರಸ್ಟ್ನ ಈ ಅರವತ್ನಾಲ್ಕು ದಿನಗಳ ಮನೆ ಮನೆ ರಾಯರ ಪೂಜಾರಾಧನೆ. ಈ ರಾಯರ ಪೂಜಾರಾಧನೆ ಜೂನ್ ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಆಗಸ್ಟ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಭಕ್ತಾದಿಗಳ ಮನೆಯಲ್ಲಿ ನಡೆಸಿಕೊಡಲಾಗುತ್ತದೆ. ಈ ರಾಯರ ಪೂಜಾರಾಧನೆಯನ್ನು ಶ್ರೀಪಂಚಮುಖಿ ಮುಖ್ಯಪ್ರಾಣ ಸೇವಾ ಟ್ರಸ್ಟ್ನ ಕಾರ್ಯದರ್ಶಿಗಳಾದ ಶ್ರೀ ಶ್ರೀನಾಥ್ ಆಚಾರ್ರವರು ನಡೆಸಿಕೊಡುತ್ತಾರೆ. ಪೂಜೆಯ ವೇಳೆ ರಾಘವೇಂದ್ರ ಸ್ವಾಮಿಗಳ ಇತಿಹಾಸ, ಹಿನ್ನೆಲೆ ಹಾಗೂ ಪವಾಡಗಳನ್ನು ಭಾವಚಿತ್ರಗಳ ಮೂಲಕ ಎಲ್ಲರಿಗೂ ಅರ್ಥವಾಗುವಂತೆ ಹೇಳುತ್ತಾರೆ. ಈ ಪೂಜೆಯಿಂದ ನಿಮ್ಮ ಮನೆಗೆ ರಾಯರ ಪಾದಾರ್ಪಣೆಯಾಗಿ ನಿಮ್ಮ ಇಷ್ಟಾರ್ಥಗಳು ಮತ್ತು ಬೇಡಿಕೆಗಳು ರಾಯರ ಅನುಗ್ರಹದಿಂದ ನೆರವೇರುವುದು. ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುವ ಈ ರಾಯರ ಪೂಜಾರಾಧನೆಯನ್ನು ನಿಮ್ಮ ಮನೆಯಲ್ಲಿ ಆಯೋಜಿಸಲು ಬಯಸಿದವರು ಪರದೆ ಮೇಲೆ ಕಾಣಿಸುತ್ತಿರುವ ದೂರವಾಣಿ ಸಂಖ್ಯೆ ಎಂಟು ಐದು ಐದು ಮೂರು ಐದು ಐದು ಒಂಬತ್ತು ಎರಡು ಐದು ಐದುಗೆ ಈಗಲೇ ಕರೆ ಮಾಡಿ. ನಮಸ್ಕಾರ.